ಶಿವನೇಶ್ ಕುಮಾರ್ ಇನ್ನೊಂದು ಆರು ವರ್ಷ ಸತ್ವತಂತ್ರ ಗೊತ್ತು ಧ್ರುವ ಸೋ ಇಂದ ಎಂಟು ವರ್ಷ ದರ್ಶನ್ ಸರ್ ದರ್ಶನ್ ಸಹೋದ ಯಾರ ದರ್ಶನ್ ಸರ್ ಇನ್ನೊಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾಗೆಲ್ಲ ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೂಡ ಅಂತ ಗಂಡು ಗಲ್ಲಿರಿ ನಾನು ಶಿವನೇಶ್ ಕುಮಾರ್ ಇನ್ನೊಂದು ಆರು ವರ್ಷ ಸತ್ವತಂತ್ರ ಗೊತ್ತು ಧ್ರುವ ಸಹ ಇಂದ್ ಎಂಟು ವರ್ಷ ದಶಲ್ ಸರ್ಜಿ ದರ್ಶನ್ ಸಕೋದ ಯಾರ ಮೊಬೈಲ್ ರೆಕಾರ್ಡ್ ಮಾಡಿ ದರ್ಶನ್ ಸರಿ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡ ಕುಂತ ಗಂಡುಗಲ್ಲಿ ನಾನು ಶಿವರಾಜ್ ಕುಮಾರ್ ಇನ್ನೊಂದು ಆರು ವರ್ಷ ಸಕೋತಂ ನನ್ ಗೊತ್ತು ಧ್ರುವ ಸರ ಎಂಟು ವರ್ಷ ದರ್ಶನ್ ಸರ ದರ್ಶನ್ ಸಕೋದ ಯಾರ ಮೊಬೈಲ್ ರೆಕಾರ್ಡ್ ಮಾಡಿ ದರ್ಶನ್ ಸರಿ ಒಂದ್ ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಾಕ್ ಅಂತಿರೋ ಗಂಡು ಗಲ್ಲಿರಿ ನಾನು ಶಿವರಾಜ್ ಕುಮಾರ್ ಇನ್ನೊಂದು ಆರು ವರ್ಷ ಸತೋತ ಅಂತ ನನ್ಗೆ ಗೊತ್ತು ಧ್ರುವ ಸೋರ ಎಂಟು ವರ್ಷ ದರ್ಶನ್ ಸರ್ ದರ್ಶನ್ ಸತೋದ ಯಾರ ಮೊಬೈಲ್ ದರ್ಶನ್ ಸರ್ ಇನ್ನೊಂದ್ ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಾಕ್ ಕುಂತಿರೋ ಗಂಡು ಗಲ್ಲಿರಿ ನಾನು Yeah. Mm -hmm.